ಇವರು ಎಲ್ಲ ದರ್ಗಾದಾಗ ಒಂದು ಹದಿನೆಂಟು ತಿಂಗಳಿಂದ ದರ್ಗಾದಾಗೇ ಇದ್ದಾಗ್ಯಾರೆ, ಗೊತ್ತಾಯ್ತಾ?
ಓಕೆ.
ಇವ್ರಿಗೆ ಸಾಮಾನ್ಯವಾದ ಸಣ್ಣ ಪಣ್ಣ ನೋವುಗಳಿರಲ್ಲ, ಬೇಕಾದಷ್ಟು ನೋವಿತ್ತು ಇವ್ರಿಗೆ, ಗೊತ್ತಾಯ್ತಾ?
ಹ್ಞೂ ಹ್ಞೂ ಹ್ಞೂ
ಇವ್ರಿಗೊಂದು graha ಇತ್ತು.
ಹ್ಞೂ
ದೇವರು ಹದಿನೆಂಟು ವರ್ಷದಿಂದ ದರ್ಗಾದಾಗ ತೋರಿಸ್ಕೊಂಡಿದ್ದಾಗ್ಯಾರೆ.
ಹ್ಞೂ
ದೇವರು ತೆಗಿಯಲ್ಲ ಅಂತಲ್ಲ, ತೆಗಿತಾರೆ.
ಹ್ಞೂ
ಆದರೆ ಇಂಥವೆಲ್ಲ ತೆಗಿಬೇಕಂದ್ರೆ ಅವರು ನಮ್ಮ ಕೈ ಹೇಳ್ತಾರೆ, ಗೊತ್ತಾಯ್ತಾ?
ಹ್ಞೂ
ಇದನ್ನು ನೀವು ತಗೊಡ್ರಿ ಅಂತ.
ಹ್ಞೂ
ಇವ್ರನ್ನ ಹೆಂಗ ನಮ್ಗೆ ಇದು ಇದು ಮಾಡಿಕೊಟ್ರು. ಇವಾಗ ಅವ್ರಕ ಒಂದು ಹದಿನೈದು ಇಪ್ಪತ್ತು ದಿವಸದಲ್ಲಿ ಬಂದಿದ್ದರು ನಮ್ಮ ಹತ್ರ, ಎಲ್ಲ ಕ್ಲಿಯರ್ ಮಾಡಿಕೊಟ್ಟಿದ್ದೀನಿ.
ಹ್ಞೂ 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 ಹ್ಞೂ
ಇವಾಗ ಅವ್ರದ್ದು ಏನೂ ಇಲ್ಲ, ತೊಂದರೆ ಏನಿಲ್ಲ.
ಹ್ಞೂ
ಏನೋ ರಾತ್ರಿ ಏನೋ ಅವ್ರ ಕ ಇದ್ಕಿದ್ದಂಗೆ ಚಳಿ ಹುಟ್ಟಿದಂಗೆ, ಕೈ ಅದ್ರದಂಗೆ, ಕಾಲು ಕೈ ಏನೋ ಅದ್ರದಂಗೆ ಆಯ್ತಂತೆ ಒಂಥರ ಮಾತಾಡಿದ್ರು.
ಹ್ಞೂ
ರಾತ್ರಿ ಅಲ್ಲಿಂದ ನಿಲ್ಲಿಸಿದೆ, ಲೇಟಾಗಿ ನಿಲ್ಲಿಸಿದ್ರು ಏನೋ, ಒಟ್ನಾಗ ಆರಾಮಾಗಿದೆ.
ಹ್ಞೂ
ಇವಾಗ ನೋಡಿ ಬರೋಷ್ಟೊತ್ತಿಗೆ ಅಂಥ ನೋವುಗಳೇನಿಲ್ಲ, ಇವಾಗೆಲ್ಲ ಕ್ಲಿಯರ್ ಮಾಡಿದ್ದೀನಿ.
ಹ್ಞೂ ಹ್ಞೂ
ಇವಾಗ ನೋವು ಇದ್ದಿದ್ದೆಲ್ಲ ಹೊರ್ಟೋಗಿದೆ. ತಿರ್ಗಿ ಏನೋ ಇತ್ತ ಏನೋ ಮೈ ಮೇಲೆ ಬಂದಿತ್ತಾನೋ.
ಹ್ಞೂ ಹ್ಞೂ ಹ್ಞೂ
ಇವಾಗ ನೋಡಿ ಅಮ್ಮ ಏನಾಗ್ತಾಯಿತ್ತು
ಹೇಳಿ ಅಮ್ಮ, ನೀವು ಮಾತಾಡಿ.
ನಿಂಗೆ ಎಷ್ಟು ವರ್ಷದಿಂದ ಐತೆ ಹೇಳ್ಬೇಡಮ್ಮ.
ನನಗೆ ಹದಿನಾರು ವರ್ಷದಿಂದ ಆಯಿತು.
ಹ್ಞೂ
ಎಲ್ಲಿ ದರ್ಗಾ ಹತ್ರ, ಬೇರೆಯವ್ರ ಹತ್ರ ಪೂರ್ತಿ ಎಲ್ಲಿ ಯಾರ್ಯಾರು ಎಲ್ಲೆಲ್ಲಿ ಹೇಳ್ತಾರೆ ಅಲ್ಲಿ ಪೂರ್ತಿ ತೋರಿಸ್ದೆ, ಕಮ್ಮಿ ಇರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಇರಂಗೆ ಮೈಗೆ ಸರಿಯಾಗಿರೋದಿಲ್ಲ.
ಹ್ಞೂ
ಯಾರು ಹೇಳ್ದೆ ಇವರು nagarajappa ನೋಡ್ತಾರೆ, ತೋರಿಸಿ ನೀವು ಅಂಥೇಳಿ.
ಹ್ಞೂ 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 ಹ್ಞೂ
ಒಂದು ಹದಿನೈದು ಇಪ್ಪತ್ತು ದಿವಸ ಮುಂಚೆ ಬಂದಿದೆ, ಕಮ್ಮಿ ಇತ್ತು.
ಹ್ಞೂ ಹ್ಞೂ
ಇದನ್ನ ರಾ ತಿರ್ಗಾ ರಾತ್ರಿಯಿಂದ ಮೈಗೆ ಸರಿಯಾಗಿರಲಿಲ್ಲ.
ಹ್ಞೂ
ಇವ್ರಿಗೆ nagarajappa ಅವ್ರಿಗೆ ಹೇಳಿದೆ, ಹಿಂಗೆ ಮೈಗೆ ಏನೋ ಸರಿಯಾಗಿಲ್ಲ, ಒಂಥರ ಹಾಗೆ ಆಗ್ತಾಯಿದೆ ಅಂತ ಹೇಳಕ್ಕೆ ಫೋನ್ ಮಾಡಿದೆ ರಾತ್ರಿ, ಬಾ ಅಂತ ಹೇಳಿದೆ.
ಹ್ಞೂ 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 ಹ್ಞೂ
ಇವರು ಇವಾಗ ಬಂದಿದ್ದು.
ಹ್ಞೂ ಹ್ಞೂ ಈಗ ಸರಿ ಹೋಯ್ತಾ?
ಹ್ಞೂ, ಸರಿ ಹೋಯ್ತು.
ಈಗ ಅವರು ಬಂದಮೇಲೆ ನಮ್ಮ mai kai novu ತೆಗ್ತಾ ತೆಗಿತಾ ಇದ್ರು ನಿಮ್ಗೆ, ಈಗೇನು ನೋವಿಲ್ಲ?
ಹ್ಞೂ, ಏನು ನೋವಿಲ್ಲ.
ಓಕೆ. ಈಗ ಮೊದಲು ನೀವು ಹೇಳಿದ್ರೆ ನಿದ್ದೆ ಬರ್ತಾ ಇರಲಿಲ್ಲ ರಾತ್ರಿ, ಇದೆಲ್ಲ ಸರಿ ಹೋಗಿದೆಯಾ?
ರಾತ್ರಿ ಎಷ್ಟು ಹನ್ನೊಂದುವರೆ ಹನ್ನೊಂದು ಮುಕ್ಕಾಲಿಗೆ ಒಂದು ಒಂದು ಕಿತ ನಿದ್ದೆ ಬಂದು ನಿದ್ದೆ ಹೋಗ್ಬಿಟ್ಟಕ್ಕೆ ಬೆಳಿಗ್ಗೆ ಐದು ಐದೂವರೆ ಆಗ್ಬೇಕು ನಿದ್ದೆ ಬರಬೇಕಂತ.
ಹ್ಞೂ ಹ್ಞೂ ಹ್ಞೂ
ಎಲ್ಲಿ ಬರ್ತದೆ ಆಮೇಲೆ ನೀ ಬರೋದಿಲ್ಲ.
ಹ್ಞೂ
ರಾತ್ರಿನ ನಿದ್ದೆ ಇಲ್ಲ, ಬೆಳಕುನ ನಿದ್ದೆ ಇರೋಲ್ಲ, ಹಂಗೆ ಆಗ್ತಾಯಿತ್ತು.
ಹ್ಞೂ ಸೊ ಈಗ ಬಂದು ಇಲ್ಲಿ ಬಂದು ಹೋದಾಗಿನಿಂದ ಎಲ್ಲ ಸರಿ ಹೋಗಿದೆ.
ಹ್ಞೂ, ಆರಾಮ ನಿದ್ದೆ ಮಾಡ್ತೀನಿ ಪೂರ್ತಿ. ರಾತ್ರಿ ಏನು ಮಧ್ಯಾಹ್ನದಿಂದ ಮೈಗೆ ಸರಿಯಾಗಿಲ್ಲ.
ಹ್ಞೂ
ಇವಾಗೇ ನೋಡಿದೆ ಅಲ್ವಾ, ಏನು ನೋವು ಏನಿಲ್ಲ.
ಹ್ಞೂ ಎಲ್ಲ ಸರಿ ಹೋಗಿದೆ.
ಹ್ಞೂ, ಸರಿ ಹೋಗಿದೆ.
ಓಕೆ, ನಮಸ್ಕಾರ.
ನಮಸ್ಕಾರ.
nagarajappa ಅವ್ರಿಗೆ, ದೇವ್ರಿಗೆ.
nagarajappa ಕಲಮ್ಮ, ನಿಮ್ಗೂ ದೇವ್ರು ಒಳ್ಳೇದು ಮಾಡಿದ್ರೆ ಸಾಕು ನಮ್ಗೆ. ನಾವು ದೇವ್ರುಗಳು
ನೀವು ನಿಮ್ಮ ದೇವರು ನಿಮಗೆ ಒಳ್ಳೇದು ಮಾಡಬೇಕಾ, ನೀವು ನಮಗೆ ಒಳ್ಳೇದು ಮಾಡಬೇಕು.
ಅಮ್ಮ. ನಾನು ನಮ್ಮ ದೇವ್ರನ್ನೂ ಅಂತೂ ಕರೆದಿಲ್ಲ, ನಿಮ್ಮ ದೇವ್ರನ್ನೇ ಕರಿತೀನಲ್ಲಮ್ಮ.
ಹ್ಞೂ
ನಿಮ್ಮ ದೇವ್ರ ಕೈಗೆ ಒಳ್ಳೇದು ಮಾಡಿಸ್ತಾ ಇದ್ದೀನಿ ನಾನು.
ಹ್ಞೂ
ಯಾರನ್ನ ಕರೆದ್ನಿ ಇವಾಗ?
ಎಲ್ಲ
ಅಲ್ಲಮ್ಮ, ಇವಾಗ ಯಾರನ್ನ ನಮ್ಮ ಅಮ್ಮನೇ ಕರೀಲ್ಲ ನಾನು. ಅಲ್ಲ ಜಲಾಲುದ್ದೀನ್ ಕರೆದು ನಿಂಗೆ ನೋವು ನಿಲ್ಸಿದ್ದು, ನಿಲ್ತೋಯ್ತಾ ಇಲ್ಲ?
ಹ್ಞೂ ನಿಲ್ತೈತು.
ಹ್ಞೂ, ಮತ್ತೆ ಹೇಳ್ತೀಯ. ನಾನು ನಮ್ಮ ದೇವ್ರನ್ನ ಕರೀಲ್ಲ ಇವ್ರಿಗೆ ಇವಾಗ.
ಓಕೆ.
ಅನಿತಾ ಅಂತ ಇವರು, ಬೆಂಗಳೂರು, ಬೆಂಗಳೂರು ಮೈಸೂರು.
ಮೈಸೂರು.
ಹ್ಞೂ
ಇವ್ರಿಗೆ ಸಮಸ್ಯೆ ಇಲ್ಲಿ ಕುತ್ಕೊಳ್ಳೋಕ್ಕೆ ಆಗಿಲ್ಲ ಬಂದು, ಅಷ್ಟು ನೋವಿತ್ತು ಇವ್ರಿಗೆ.
ಹ್ಞೂ
ನಿಜ ಸೊಳ್ಳಮ್ಮ, ಇಲ್ಲಿ ಕುತ್ಕೊಳ್ಳೋಕೆ ಆಗ್ತಾ ಇಲ್ಲ, ಅಷ್ಟು ನೋವಿತ್ತು.
ಹೌದು, ನಿಜ.
ಹ್ಞೂ
ಒಂದು ಸಾರಿ ತೆಗೆದೆ, ಅದು ಹೋಗಿಲ್ಲ.
ಹ್ಞೂ
ಭುಜದ ಮೇಲೆ ಹಂಗೆ ಇದ್ದೋಗಿತ್ತು. ಎಲ್ಲ ನೋವು ಸ್ವಲ್ಪ ಎಷ್ಟೋ ಎಷ್ಟೋ ಹೋಯ್ತು, ಹೋಗಿಲ್ಲ ನೋವು.
ಹ್ಞೂ
ಆಮೇಲೆ ತಿರ್ಗಾ ನಮ್ಮ ಮಗುನ ಕುಲ್ಚಿ ಕೇಳಿದೆ, ಇನ್ನೂ ಹೋಗಿಲ್ಲ ಅಂತ ಅವರು ಹೇಳಿದ್ರು ನಮ್ಮ ಮಗುವು.
ಹ್ಞೂ ಹ್ಞೂ
ಆಮೇಲೆ ಇವಾಗ ಇನ್ನೊಂದು ಸರಿ ತೆಗೆಯೋದನ್ನು ಕ್ಲೀನಾಗಿ ಹೊರ್ಟೋಯ್ತು.
ಹ್ಞೂ ಹ್ಞೂ
ಇವಾಗ ಆರಾಮಾಗಿ ಇವ್ರ ಕೈ ಏನೂ ತೊಂದರೆ ಇಲ್ಲ. ಇವ್ರಿಗೊಂದು graha ಇತ್ತು.
ಹ್ಞೂ ಹ್ಞೂ
graha ಅಂದರೆ ಇವ್ರ ಸಾಮಾನ್ಯವಾದ ನೋವಿಲ್ಲ ಬಿಡು, ಭುಜ ನೋವು, ಕತ್ತು ನೋವು, ಸೊಂಟ ನೋವು, ಕಣ್ಣು ನೋವು ಎಲ್ಲ ಇತ್ತು, ತಲೆನೋವು ಎಲ್ಲ ಇತ್ತಲ್ಲಮ್ಮ.
ಹ್ಞೂ
ಹೌದು.
ಹ್ಞೂ, ಎಲ್ಲ ಇತ್ತು.
ಹ್ಞೂ
ಇವಾಗ ಆರಾಮ್ಗ ಇವಾಗ ಕ್ಲಿಯರ್ ಆಗಿ ಪಾಪ ಕ್ಲಿಯರ್ ಆಗಿದೆ.
ಹೇಳಿ ಮೇಡಮ್, ನೀವು ಹೇಳಿ, ಮಾತಾಡಿ. ಎಷ್ಟು ವರ್ಷದಿಂದ ಇತ್ತು ಈ ಥರ ತೊಂದರೆ, ಈಗ ಯಾವ ಥರ ಇದೆ?
ಸುಮಾರು ನಾಲ್ಕು ವರ್ಷದಿಂದ ಇತ್ತು. ಸುಮಾರು ಕಡೆ ತೋರಿಸಿದ್ವಿ ಸರ್, ಎಲ್ಲೂ ಕಮ್ಮಿ ಆಗಿರಲಿಲ್ಲ.
ಪರವಾಗಿಲ್ಲಲ್ಲ, ನೋವು ಇದ್ದರೆ ಐತೆ ಅನ್ನೋ, ಇಲ್ಲದ್ರೆ ಹೋಗಿದೆ ಅಂತೇಳು.
ಇಲ್ಲ, ಹೋಗಿದೆ.
ಹ್ಞೂ, ಇವಾಗ ಹೋಗಿದೆ ಅಂತೇಳು, ಪರವಾಗಿಲ್ಲ ಅಂದರೆ ಅದೇನು ಜನ ನೋಡ್ತಾರೆ.
ಹ್ಞೂ ಅಂದರೆ ಯಾವ ಥರ ಪೇಯ್ನ್? ಬೆನ್ನು, ಕತ್ತು, ಕೈ ಕೈ ಕಾಲು ಈ ಥರ?
ತುಂಬ ನಿದ್ದೆ ಬ ನಿದ್ದೆ ಬರಲ್ಲ, ಮೈಯೆಲ್ಲ ಉರಿ ಉರಿ, ಏನು ಕೆಲಸನೂ ಮಾಡೋಕ್ಕಾಗಲ್ಲ, ಯಾವಾಗಲೂ ಮಲ್ಕೋಬೇಕು ಅನಿಸ್ಬಿಡುತ್ತೆ.
ಹ್ಞೂ
ಈ ಪೇಯ್ನ್ ತಡೆಯೋಕ್ಕಾಗಲ್ಲ, ಅಷ್ಟೊಂದು ಪೇಯ್ನ್ ಇತ್ತು.
ಮಲ್ಕೊಂಡು ಬಂದೇ ಅಲ್ಲ ಸರ್ ಅವರು, ಇವ್ರ ತಲೆನೇ ಸರಿ ಇಲ್ಲ, ಅಷ್ಟು ಆಗ್ಬಿಟ್ಟಿತ್ತು.
ಹ್ಞೂ
ಇನ್ನು ಈ ಸಂಸಾರ ಬೇಡ ಅನ್ಸ್ಬಿಟ್ಟಿತ್ತು ಅವ್ರಿಗೆ. ಏನಮ್ಮ ಸುಳ್ಳು ಹೇಳ್ಬೇಡ, ಕರೆಕ್ಟಾಗಿ.
ಹೌದು, ಹ್ಞೂ, ನಿಜ ನಿಜ ನಿಜ.
ಸಂಸಾರ ಇನ್ನು ಬೇಡ, ಹೋಗ್ಬಿಡೋಣ ಅನ್ನೋಂಥ ಮಟ್ಟಕ್ಕೆ ಬಂದ್ಬಿಟ್ಟಿತ್ತು ಇವ್ರ ಸಂಸಾರ.
ಹ್ಞೂ
ಸುಳ್ಳಲ್ಲ, ಇದು ಸತ್ಯ ಹೇಳ್ತಾ ಇದ್ನ. ಅವ್ರ ಯಜಮಾನ್ರು ಅಲ್ಲಿರ್ಬೇಕಲ್ಲ.
ಹ್ಞೂ
ಹ್ಞೂ, ಆ ಥರ ಬಂದ್ಬಿಟ್ಟಿತ್ತು ಇದು ಸಂಸಾರ.
ಹ್ಞೂ
ಇದು ಸಂಸಾರ ಇನ್ನು ಒಡೆದೋಗಂತೂ ಮಟ್ಟಕ್ಕೆ ಬಂದಿತ್ತು.
ಹ್ಞೂ
ಆ ಥರ ಆಗುವಂಥ ಟೈಮ್ನಲ್ಲಿ ಇವ್ರು ಬಂದಿರೋದು ಇವಾಗ.
ಹ್ಞೂ ಹ್ಞೂ
ಗೊತ್ತಾ? ಅದು ಎಷ್ಟು ಇಷ್ಟು ದಿನದಿಂದ ಉಳಿಸ್ಕೊಂಬಂದಿರೋದು ಸಂಸಾರನ ಕಷ್ಟ ಆಗಿದೆ, ಅಷ್ಟು ಬಾಧೆ ಐತಿ ಅಮ್ಮಕ್ಕ.
ಹ್ಞೂ
ಗೊತ್ತಾಯ್ತಾ? ಸರಿ ಐತಿ ಎಲ್ಲ ಚೆನ್ನಾಗಿ.
ಈಗ ಎಲ್ಲ ಆಲ್ಮೋಸ್ಟ್ ಕ್ಲಿಯರ್ ಅವ್ರದ್ದು, ಎಲ್ಲ ಕ್ಲಿಯರ್ ಆಗೈತೆ.
ಹಾಂ, ಕ್ಲಿಯರು. ಅಕಸ್ಮಾತ್ ಅಮ್ಮ ಏನಾನ ಒಂಚೂರು ಇದ್ದರೆ ಬಂದೋಗಿ, ನಿಮ್ಗೆ ದೇವ್ರನ್ನ ನೋಡ್ದಂಗೆ ಆಗ್ತದ, ಎಲ್ಲ ಒಂದು ಇದಾಗ್ತದೆ, ಬಂದೋಗಿ ಅಷ್ಟೇ.
ಸರಿ ಗುರುಗಳೇ.
ಬಿಟ್ಟರೆ ನೀವು ಅದು ಇದು ಏನೂ ಇದು ಮಾಡೋಕೆ ಹೋಗಬೇಡಿ.
ಹ್ಞೂ.
ನೀವು ಒಂದು ಸರಿ ಇನ್ನೊಂದು ಸರಿ ಬಂದು ಹೋಗ್ಬಿಟ್ರೆ ನಿಮ್ಗೆ ಏನಾನ ಬಂದರೆ ದೇವ್ರು ಬೇಕಂದ್ರೆ ಬರ್ರಿ, ಇಲ್ಲಾಂದ್ರೆ ಅಲ್ಲೇ ಏನೂ ಇಲ್ಲ. ಸುಮ್ಮನೆ ನಿಮ್ಮ ಯಜಮಾನ್ ಕೇಳಿ ಸುಮ್ಮನೆ ಹಂಗೇನು ಒಂದು ಏನಾನ ನಾರದಪ್ಪ ಆಗಿದ್ದರೆ ನೋವು ಬಂದರೆ.
ನಮಸ್ಕಾರ, ನನ್ನ ಹೆಸರು ಸುಧಾ ಅಂತ, ಬೆಂಗಳೂರಿಂದ ಬಂದಿದ್ದೀನಿ. ನನಗೆ graha ಅಂತ ಇತ್ತು, ನಿದ್ದೆಯಲ್ಲೇ ಬರ್ತಿಲ್ಲ ರಾತ್ರಿಯೆಲ್ಲ. ಇಲ್ಲಿ ಬಂದಮೇಲೆ ನಾಗರಾಜ ಗುರುಗಳಿಂದ ಎಲ್ಲ ಸರಿ ಹೋಯಿತು. ಈಗ ಕಾಲು ನೋವಿಗೆ ಅಂತ ಬಂದೆ, ಅದು ವಾಸಿ ಆಯಿತು. ಎಂಟು ತಿಂಗಳಿಂದ ಬರ್ತಾಯಿದ್ದೀವಿ, ಬೇರೆ ಏನೂ ತೊಂದರೆ ಇಲ್ಲ. ಮನೆಯದು ಸಮಸ್ಯೆ ಇತ್ತು, ಅದು ಪರಿಹಾರ ಆಯಿತು.
ಎಷ್ಟು ವರ್ಷಗಳಿಂದ ಇತ್ತು ಮೇಡಮ್ ಇದೆಲ್ಲ ಸಮ ತೊಂದರೆ?
ಒಂದು ಹದಿನೈದು ವರ್ಷದಿಂದ ಇತ್ತು.
ಹ್ಞೂ.
ನಮ್ಗೆ ಎಷ್ಟೆಷ್ಟೋ ನೋಡಿದ್ವಿ, ದೇವಸ್ಥಾನ ಎಲ್ಲ ತೋರಿಸಿ ಎಷ್ಟೋ ಖರ್ಚಾಯಿತು, ಏನೂ ಕಮ್ಮಿ ಆಗಲಿಲ್ಲ. ಇಲ್ಲಿ ಬಂದಮೇಲೆ ಅರ್ಧ ದಿವಸದಲ್ಲೇ ಹೊರ್ಟೋ ಎಲ್ಲ ಕಮ್ಮಿ ಆಯಿತು.
ಓಕೆ, ಇವಾಗ ಹೆಂಗೆ ಅನಿಸುತ್ತೆ ಮೈ ಕೈ ಎಲ್ಲ?
ಎಲ್ಲ ಆರಾಮಾಗಿದೆ, ಫ್ರೀ ಆಗಿದೆ, ಚೆನ್ನಾಗಿ ನಿದ್ದೆ ಬರ್ತಾಯಿದೆ ಇವಾಗ.
ಹ್ಞೂ. ಇದು ಎಷ್ಟನೇ ಸರಿ ಬರ್ತಾ ಇರೋದು ನೀವು?
ಇದು ನಾನು ನಾಲ್ಕನೇ ಸಲ ಬರ್ತಾಯಿರೋದು.
ಅಂದರೆ ಫಸ್ಟ್ ಒಂದು ಸರಿಗೆ ಒಂದು ಸರಿಗೆ ಬರ್ತಾ ಬರ್ತಾ ಎಲ್ಲ ಕಮ್ಮಿ ಕಮ್ಮಿ ಆಗಿದೆ.
ಇಲ್ಲ, ಒಂದೇ ಸತಿಗೆ ನನಗೆ ಫಸ್ಟ್ ಸಲ ಬಂದಾಗ ಎಲ್ಲ ಸರಿ ಹೋಯಿತು ನನಗೆ.
ಹೌದಾ?
ಹ್ಞೂ.
Okay okay. ಹ್ಞೂ, ಹೇಳಿ ನಾಗರಾಜಣ್ಣ, ಇನ್ನೇನಾದರೂ ಏನು ಸಮಸ್ಯೆ, ಯಾವ ಥರ ಸರಿ ಮಾಡಿ?
ಅವರು ಬೆಂಗಳೂರವರು.
ಹ್ಞೂ ಹ್ಞೂ
ಅವ್ರಿಗೆ ಫಸ್ಟು ಯಾವಾಗ ಆರು ತಿಂಗಳ್ದಾಗ ಯಾವಾಗ ಬಂದಿದ್ರಂತೆ, ಆದರೂ ಆಮೇಲೆ ಬಂದಿಲ್ಲ ಅವರು.
ಹ್ಞೂ ಹ್ಞೂ
ಆರು ತಿಂಗಳ್ದಾಗ ಬಂದಾಗ ಎಲ್ಲ ಸರಿಯಾಗಿದೆ ಅವ್ರಿಗೆ.
ಹ್ಞೂ
ಆಮೇಲೆ ಅವರು ಬೇಕು ಅಂತಲೇ ಇನ್ನೂ ಒಬ್ರನ್ನ ಅವ್ರನ್ನ ಇವ್ರನ್ನ ಕರ್ಕೊಂಡು ಬಂದು ಅವರೆಲ್ಲ ತೋರಿಸ್ಕೊಂಡು ಇದು ಮಾಡ್ಕೊಂಡು ಹೋಗಿದ್ದಾರೆ.
ಹ್ಞೂ
ಇವತ್ತು ಇಮ್ಮಡಿ ಜಾಸ್ತಿ ನೋವಿತ್ತಂತೆ, ಇದು ನಡೆಯೋಕ್ಕಾಗ್ತಾ ಇಲ್ಲಂತೆ, ಪಾದ ಇಮ್ಮಡಿ.
ಹ್ಞೂ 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 ಹ್ಞೂ
ಅದ್ರನಿಂದ ಇವತ್ತು ಬಂದಿದ್ದು. ಅವ್ರ ಅಣ್ಣ ಅಣ್ಣ ತಮ್ಮ ಅವ್ರ ತಮ್ಮ ಅವರು ಬೆಂಗಳೂರವರು,
ತಮ್ಮ.
ಹ್ಞೂ
ಅವರು ಬರ್ತಾ ಇರ್ತಾರೆ ಅವಾಗ ಅವಾಗ, ಯಾರ್ಯಾರನ್ನ ಕರ್ಕೊಂಡು ಬರ್ತಾರೆ. ಅವರು ಕರ್ಕೊಂಡು ಬಂದು ಇವಾಗ ಇವ್ರನ್ನ ಇಮ್ಮಡಿ ನೋವು ಇವಾಗ ತೆಗೆದಿದ್ದೀನಿ, ಎಲ್ಲ ಕ್ಲಿಯರ್ ಆಗಿದೆ.
ಹ್ಞೂ.
ಸ್ವಲ್ಪ mai kai novu ಇದ್ದಿದ್ದು ಎಲ್ಲ ಕಂಪ್ಲೀಟ್ ಕ್ಲಿಯರ್ ಮಾಡಿಬಿಟ್ಟಿದ್ದೀನಿ, ಏನಿಲ್ಲ ಇವಾಗ ಅವ್ರಿಗೆ.
ಸೊ ಈಗ ಆರಾಮಿದ್ದಾರೆ?
ಅವ್ರು ಆರು ತಿಂಗಳು ಏನಾಗಿತ್ತು ಬಂದಿದ್ದು, ಹ್ಞೂ ಇಲ್ಲಿಗೆ ಬಂದು ಆರು ತಿಂಗಳಾಗಿತ್ತು.
ಹಾಂ ಹಾಂ. ಓಕೆ.
ಅದ್ರಕ್ಕೆ ಮೊದಲು ಬಂದಿದ್ರು ನಾನು ಎರಡು ಮೂರು ಸರಿ ಎಲ್ಲ ನಮ್ಮ ಹ್ಞೂ ಜನ ಅವಾಗ ನಂಗೆ ಜನ ಇದ್ರಲ್ಲ
ಹೌದು, ಎರಡು ಸಲ ಬಂದಿದ್ದೆ.
ಹ್ಞೂ
ಅವಾಗ ಬಂದಿದ್ರಂತೆ. ನಾನು ಅಷ್ಟೊಂದು ಗುರ್ತಕ್ಕೇನಿಲ್ಲ. ಇವಾಗ ಅವರು ಬರ್ತಾ ಇರ್ತಾರೆ ಯಾರ್ಯಾರನ್ನ ಒಬ್ಬೊಬ್ರನ್ನ ಒಬ್ಬೊಬ್ರನ್ನ ಕರ್ಕೊಂಡು.
ಹ್ಞೂ. ಇವಾಗ ಇವ್ರದ್ದೆಲ್ಲ ಕ್ಲಿಯರಾ?
ಅವ್ರ ತಮ್ಮ ಹಾಂ ಇವ್ರದ್ದೆಲ್ಲ ಕ್ಲಿಯರ್ ಆಗಿದೆ.
ಕ್ಲಿಯರ್ ಆಗಿದೆ, ಕ್ಲಿಯರ್ ಆಗಿದೆ, ಆರಾಮಾಗಿದ್ದೀನಿ.
ಕೇಳಿ,
ಇನ್ನೇನು ಇವ್ರಿಗೆ ಬೇರೆ ಮನೆಗೆ ಹೋದ್ಮೇಲೂ ಕೂಡ ಬೇರೆ ಥರದ್ದು ಏನೂ ತೊಂದರೆಗಳಿರಲ್ಲ.
ಇವ್ರಿಗೇನು ಇರಲ್ಲ. ಇವ್ರು ಬಂದು ಆರು ತಿಂಗಳಾಗಿದೆ, ಇವ್ರ ಕ graha ತೆಗೆದು ಆರು ತಿಂಗಳಾಗಿದೆ, ಯಾವ ನೋವಿರಲ್ಲಂತೆ.
ಹ್ಞೂ
ಇದು ಯಾವುದೋ ಇಮ್ಮಡಿ ನೋವು ಬಂದು ಸ್ವಲ್ಪ ಇವಾಗ ಎಲ್ಲ ನೋವುಗಳು ಒಂದು ಸತಿ ಕ್ಲೀನಾಗಿ ತಗೊಂಬಂದಿದ್ದೀನಿ.
ಕ್ಲಿಯರ್ ಆಯ್ತು.
ಇವಾಗ ಇವಾಗ ಇಮ್ಮಡಿ ನೋವು ಅಂತ ಬಂದಿದ್ದವರು, ಇದು ಇಮ್ಮಡಿ ಆ ನೋವು ಬಂದಿರೋದು ಇವಾಗ ಅವರು.
ಹ್ಞೂ ಹ್ಞೂ. ಓಕೆ.
ಹ್ಞೂ ಅವ್ರು ಆರು ತಿಂಗಳಾಗಿದೆ ಬಂದು, ನಮ್ಮ ಹತ್ರ ಬಂದಿಲ್ಲ ಆರು ತಿಂಗಳಿಂದ.
ಹ್ಞೂ, ಆರು ತಿಂಗಳಿಂದ ಆರಾಮಾಗಿದೆ. ಈಗ ಮೊನ್ನೆ ಹದಿನೈದು ದಿವ್ಸದಿಂದ ಕಾ ಇಮ್ಮಡಿ ನೋವು ಕಾಲು ಬಂದು ಡಾಕ್ಟ್ರ್ ಹತ್ರ ಎಲ್ಲ ತೋರಿಸ್ದೆ, ಕಮ್ಮಿನೇ ಆಗಿಲ್ಲ.
ಹ್ಞೂ.
ಇಲ್ಲಿ ಬಂದಮೇಲೆ ಸ ಕಮ್ಮಿ ಆಯಿತು.
ನಾಗಚೌಡೇಶ್ವರಮ್ಮ, ನಾಗಮ್ಮ, ಆಂಜನೇಯ ಸ್ವಾಮಿ, ಮುನೇಶ್ವರಪ್ಪ, ಮಾರಮ್ಮ, nagarajappa ಹೇಳಿದ್ದು, nagarajappa ಹೇಳಿದ್ದು ಹೇಳಮ್ಮ.
ಚೌಡೇಶ್ವರಮ್ಮ, ನಾಗಮ್ಮ, ಆಂಜನೇಯ ಸ್ವಾಮಿ, ಮುನೇಶ್ವರಪ್ಪ, ಮಾರಮ್ಮ, nagarajappa ಹೇಳಿದ್ದು,
nagarajappa
nagarajappa ಹೇಳಿದ್ದು
ನನ್ಗೆ ಗಾಳಿ graha ಮಾಟ ಮಂತ್ರ ಕೆಡುಕು ಕೆಡುಕು
ನನಗೆ ಗಾಳಿ graha ಮಾಟ ಮಂತ್ರ ಕೆಡುಕು ಕೆಡುಕು
ಏನನ್ನ ಇದ್ದರೆ ಎಲ್ಲ ತೆಗೆದಾಕಿ ನನ್ನ ನೋವುಗಳನ್ನ ಇಸ್ಕೊಡ್ರಿ, ನನ್ಗೆ ಒಳ್ಳೇದು ಮಾಡಿಕೊಡ್ರಿ.
ಏನಾನ ಇದ್ದರೆ ಎಲ್ಲ ತೆಗ್ದಾಕಿ ನನ್ನ ನೋವುಗಳೆಲ್ಲ ಇಸ್ಕೊಡಿ, ನನಗೆ ಒಳ್ಳೇದು ಮಾಡಿ.
ನನ್ನ ಮೈ ಮೇಲೆ ಒಂದು graha ಇದೆ,
ನನ್ನ ಮೈ ಮೇಲೆ ಒಂದು graha ಇದೆ, ಅದನ್ನು ಆಚೆ ಕಳಿಸಿ, ಬರಬಾರ್ದು, ನನ್ನ ಮೈ ಮೇಲೆ ಬರಬಾರ್ದು.
ಅದನ್ನು ಆಚೆ ಕಳಿಸಿ, ಅದಿನ್ನು ನನ್ನ ಮೈ ಮೇಲೆ ಬರಬಾರ್ದು.